ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಓಂ ಹ್ರೀಂ ದುಂ ದುರ್ಗಾಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ ನೇತ್ರಾವತಿ ಮಾಡುವ ನಮಸ್ಕಾರಗಳು. ಜೂನ್ ತಿಂಗಳ ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಜೂನ್ ತಿಂಗಳಿನಲ್ಲಿ ದ್ವಾದಶ ರಾಶಿಗಳ ಗೋಚಾರ ಫಲ ಹೇಗಿದೆ ಅನ್ನೋದನ್ನು ನೋಡೋಣ. ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ನಿಮ್ಮ ರಾಶ್ಯಾಧಿಪತಿಯಾದಂತಹ ಬುಧ ಗ್ರಹ ಈ ತಿಂಗಳಲ್ಲಿ ದಶಮದಲ್ಲಿ ಸ್ಥಿತನಾಗಿರ್ತಾನೆ. ನೋಡಿ, ಅಷ್ಟಮದಲ್ಲಿ ಬುಧ ಇದ್ದಾಗ ಹೋದ ತಿಂಗಳಲ್ಲಿ ಸ್ವಲ್ಪ ಸಮಸ್ಯೆಗಳಾಯಿತು ನಿಮಗೆ. ಶನಿ ರಾಹು ಒಟ್ಟಿಗೆ ಏಳನೇ ಮನೆಗೆ ಬಂದಾಗಲೂ ಅಷ್ಟೇ ಕುಟುಂಬಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಷ್ಟು ಪ್ರಾಬ್ಲಮ್ಗಳಾಯಿತು. ಬಟ್ ಈ ತಿಂಗಳು ಹೆಂಗೆ ಅಂದರೆ ಎಲ್ಲ ಪ್ರಾಬ್ಲಮ್ಗಳಿಂದ ಹೊರಗಡೆ ಬರುವಂಥ ಟೈಮ್. ಯಾಕೆಂದರೆ ಎಲ್ಲ ಗ್ರಹಗಳು ಶುಭ ಫಲ ಕೊಡ್ತಾ ಇದ್ದಾರೆ. ಮೊದಲನೇದಾಗಿ ಬುಧ ಗ್ರಹ ಹೇಗೆ ನಿಮಗೆ ಶುಭ ಫಲ ಕೊಡ್ತಿದ್ದಾನೆ ಅಂದರೆ, ನೋಡಿ, ನಿಮಗೆ ಬುಧ ಬಂದು ನಿಮ್ಮ ರಾಶ್ಯಾಧಿಪತಿಯಾಗಿ ನಿಮ್ಮ ಉದ್ಯೋಗ, ನಿಮ್ಮ ಸ್ವಂತ ಬಿಸ್ನೆಸ್ ಆಗಿರಬಹುದು, ನಿಮ್ಮ ಆತ್ಮಸ್ಥೈರ್ಯ, ಮನೋಬಲ, ನಿಮ್ಮ ಗೌರವ, ನಿಮಗಿರುವಂಥ ಒಳ್ಳೆಯ ಹೆಸರು, ಇದೆಲ್ಲವನ್ನು ಕೊಡುವಂಥದ್ದು ಗ್ರಹ. ಇನ್ನು ದಶಮಾಧಿಪತಿಯಾಗಿ ನಿಮ್ಮ ವೃತ್ತಿಗೆ ಸಂಬಂಧಪಟ್ಟಂತೆ ಶುಭ ಫಲವನ್ನು ಕೊಡುವಂಥವನು ಕೂಡ ಬುಧನೇ ಆಗಿರ್ತಾನೆ. ಕನ್ಯಾ ರಾಶಿಯವರಿಗೆ ಬುಧ ಒಬ್ಬ ಪೀಡಿತನಾದರೆ ಸಾಕು, ಎಲ್ಲ ಸಮಸ್ಯೆಗಳು ಶುರು ಆಗಿಬಿಡುತ್ತೆ. ಯಾಕಂದರೆ ನೀವೇ ಕುಗ್ಗಿಬಿಡ್ತೀರ, ನನ್ನ ಕೈಲೇನೂ ಆಗಲ್ಲ ಅಂಥೇಳಿ. ಬಟ್ ಈ ತಿಂಗಳಲ್ಲಿ ಬುಧ ಗ್ರಹ ದಶಮಕ್ಕೆ ಬರ್ತಾ ಇದ್ದಾನೆ, ಬಂದಿದ್ದಾನೆ ಆಲ್ರೆಡಿ. ಈ ಬುಧನ ಒಂದು ಅನುಗ್ರಹದಿಂದ ಮುಖ್ಯವಾಗಿ ವೃತ್ತಿಯಲ್ಲಿ ಏನಾದರೂ ಒಂದು ಒಳ್ಳೆ ಬದಲಾವಣೆಗಳಾಗುವ ಸಾಧ್ಯತೆಗಳಿದೆ. ಯಾರಿಗೆ ಕೆಲಸ ಇಲ್ಲ ಅವರಿಗೆ ಕೆಲಸ ಸಿಗೋ ಸಾಧ್ಯತೆ ಇದೆ. ಹಾಗೆ ಕೆಲಸ ಇರೋರಿಗೆ ಏನಾಗುತ್ತೆ ಅಂದರೆ ಹೊಸ ಪ್ರಾಜೆಕ್ಟ್ಗಳು ಸಿಗುವಂಥದ್ದು, ಈಗ ಇರುವಂತಹ ವೃತ್ತಿಗಿಂತಲೂ ಕೂಡ ಇನ್ನೇನೋ ಒಂದು ಒಳ್ಳೆಯ ಒಂದು ಅವಕಾಶ ನಿಮಗೆ ಸಿಗುವಂಥ ಸಾಧ್ಯತೆ, ಅಥವಾ ವೃತ್ತಿಯಲ್ಲೇ ಕೆಲವೊಂದು ಒಳ್ಳೆಯ ಅವಕಾಶಗಳು ಸಿಗುವಂತಹ ಸಾಧ್ಯತೆಗಳಿರುತ್ತೆ. ಹಾಗೆ ಪೆಂಡಿಂಗ್ ಆಗಿರೋ ಕೆಲಸಗಳನ್ನೆಲ್ಲ ಕಂಪ್ಲೀಟ್ ಮಾಡ್ತಾರೆ. ಯಾಕಂದರೆ ಕರ್ಮಸ್ಥಾನದಲ್ಲಿ ಬುಧನ ಜೊತೆಯಲ್ಲಿ ಗುರು ಕೂಡ ಇರ್ತಾನೆ. ಕೆಲವೊಂದು ತಿಳುವಳಿಕೆಗಳು ನಿಮಗೆ ಬರುತ್ತೆ. ಅಂದರೆ ಕೆಲವೊಂದು ಧಾರ್ಮಿಕ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ನಾಲೆಡ್ಜ್ ನಿಮಗೆ ಸಿಗುತ್ತೆ. ಇದರಿಂದ ಇವಾಗ ಕೆಲಸಗಳನ್ನು ಮಾಡಬೇಕು ಅಂದಾಗ ದೈವ ಬಲ ಕೂಡ ತುಂಬ ಇಂಪಾರ್ಟೆಂಟು. ಎಲ್ಲೋ ಒಂದು ಕಡೆ ನಮ್ಗೆ ಅದಿಲ್ಲ ಅಂದಾಗ ನಾವೆಷ್ಟೇ ಟ್ಯಾಲೆಂಟೆಡ್ ಆಗಿರಲಿ, ನಾವು ಸುಮ್ಮನೆ ಹೇಳ್ಕೊಳ್ಳೋದು ಅಷ್ಟೇನೆ, ನಾನು ತುಂಬ ಬುದ್ಧಿವಂತ, ನಾನು ತುಂಬ ನಾಲೆಡ್ಜಬಲ್ ಪರ್ಸನ್, ನಾನು ಎಲ್ಲಿ ಹೋದರೂ ಜಯಿಸ್ತೀನಿ ಅಲ್ಲ. ನಮ್ಗೆ ಎಷ್ಟೇ ಬುದ್ಧಿ, ಎಷ್ಟೇ ತಿಳುವಳಿಕೆ ಏನೇ ಇದ್ದರೂ ಕೂಡ ಆ ಒಂದು ಪರಮಾತ್ಮ ಅನ್ನುವಂಥ ಒಂದು ಶಕ್ತಿ ಏನಿದೆಯಲ್ಲ, ಆ ಎನರ್ಜಿ ಏನಿದೆಯಲ್ಲ, ಆ ಎನರ್ಜಿಯ ಸಪೋರ್ಟ್ ನಮಗೆ ಬೇಕೇ ಬೇಕು. ಪ್ರಕೃತಿಯ ಸಪೋರ್ಟ್ ನಮಗೆ ಬೇಕೇ ಬೇಕು. ಆ ಸಪೋರ್ಟ್ ಇಲ್ಲ ಅಂದರೆ ಆ ದೈವಬಲ ಇಲ್ಲ ಅಂದರೆ ನಾವು ಎಷ್ಟೇ ಸ್ಮಾರ್ಟ್ ವರ್ಕ್ ಮಾಡಿದ್ರು, ಎಷ್ಟೇ ಹಾರ್ಡ್ ವರ್ಕ್ ಮಾಡಿದ್ರು ಜೀವನದಲ್ಲಿ ಗೆಲ್ಲೋದು ತುಂಬ ಕಷ್ಟ. ಯಾಕೆಂದರೆ ಕೆಲವರನ್ನು ನೋಡಿದ್ದೀನಿ ನಾನು, ದೇವರೇನು ಕೊಟ್ಬಿಡ್ತಾನೆ, ನನ್ನಿಂದ ಎಲ್ಲ ನಾನೇ ಮಾಡ್ತೀನಿ ಅಂದರೆ ನಾವು ನಮ್ಮನ್ನು ನಾವು ನಂಬಬೇಕು, ನಾನು ನನ್ನನ್ನು ನಾನು ಪ್ರೀತಿಸ್ತೀನಿ, ಅಫ್ಕೋರ್ಸ್ ನಮ್ಮನ್ನು ನಾವು ಪ್ರೀತಿಸೋಣ, ಬಟ್ ನಮ್ಮಲ್ಲಿ ಇರುವಂತಹ ಆತ್ಮ ಅಂದರೆ ಈ ಆತ್ಮ ಯಾರ್ದು? ನಮ್ಗೆ ಎಷ್ಟು ಆತ್ಮವಿಶ್ವಾಸ ಇದೆಯಲ್ಲ, ಈ ಆತ್ಮ ಯಾರ್ದು? ಈ ಆತ್ಮ ಕೂಡ ಪರಮಾತ್ಮಂದೇ. ದೇಹ ನಮ್ದಾ? ಅಲ್ಲ. ನಮ್ದಾಗಿದ್ರೆ ಸತ್ಮೇಲೆ ತೊಗೊಂಡು ಹೋಗ್ತಿದ್ವಿ, ಇಲ್ಲ ಮಣ್ಣಾಗ್ಬಿಡುತ್ತೆ. ಅಂದಮೇಲೆ ನಮ್ಮದು ಅಂತ ಏನೂ ಇಲ್ಲ. ನಮ್ಮದು ಅಂತ ಇರೋದು ನಾವು ಈ ಜನ್ಮದಲ್ಲಿ ಮಾಡುವ ಪಾಪ ಪುಣ್ಯ, ಹಾಗೆ ಗಳಿಸುವ ನಾಲೆಡ್ಜ್, ದುಡ್ಡಲ್ಲ ನಾಲೆಡ್ಜ್. ಅಂದರೆ ಈ ಒಂದು ಏನು ವೃತ್ತಿಗೆ ಸಂಬಂಧಪಟ್ಟಂಥ ನಾಲೆಡ್ಜ್ ಅಲ್ಲ, ಬಟ್ ಅದು ಕೂಡ ಎಲ್ಲೋ ಒಂದು ಕಡೆ ಲಿಂಕ್ ಆಗಿ ಅದು ಒಂದು ಕಡೆ ಸ್ಟೋರ್ ಆಗುತ್ತೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ. ಬಟ್ ಆಧ್ಯಾತ್ಮಕ್ಕೆ ಸಂಬಂಧಪಟ್ಟಂಥ ಒಂದಷ್ಟು ಜ್ಞಾನ, ದೇವರು ಅಂದರೆ ಏನು, ಪೂಜೆ ಯಾಕೆ ಮಾಡಬೇಕು, ಈ ಥರದ್ದೆಲ್ಲ ಕೆಲವು ವಿಚಾರಗಳನ್ನು ನಾವು ತಿಳ್ಕೋಬೇಕು, ತಿಳಿತಾ ಹೋಗಬೇಕು, ಕಲಿತಾ ಹೋಗಬೇಕು. ಅದು ನಮಗೆ ನಮ್ಮ ಜೀವನಕ್ಕೆ ಒಂದು ಬೇರೆ ದಾರಿಯನ್ನೇ ತೋರಿಸುತ್ತೆ. ಉದಾಹರಣೆಗೆ ನೋಡಿ, ಯಾವುದೋ ಒಂದು ಏರಿಯಾಗೆ ಹೋಗಬೇಕು, ಕರೆಕ್ಟ್ ರೂಟಲ್ಲಿ ಹೋದರೆ ಬೇಗ ಸೇರ್ತೀರ ಅಲ್ವಾ? ನೀವು ಹೋಗಬೇಕಾಗಿರೋ ಅಡ್ರೆಸ್ಸಿಗೆ ಬೇಗ ತಲುಪ್ತೀರ. ಸ್ವಲ್ಪ ರಾಂಗ್ ರೂಟ್ ಆಗೋಯ್ತು ಅಂದ್ಕೊಳ್ಳಿ, ಅಲ್ಲಿ ಹೋಗಿ ಇಲ್ಲಿ ಹೋಗಿ ಸುತ್ತಿ ಬಳಸಿ ವಾಪಸ್ ಬಂದು ಮತ್ತೆ ಹೋಗಿ ಲೇಟ್ ಆಗುತ್ತೆ. ಅಂದರೆ ಕೆಲವೇ ಜನ್ಮಗಳಲ್ಲಿ ನಾವು ಸಾಧನೆ ಮಾಡಬೇಕು ಅಂದಾದಾಗ ನಮಗೆ ಈ ಒಂದು ಆಧ್ಯಾತ್ಮದ ದಾರಿ ಬಹಳ ಸುಗಮವಾಗುತ್ತೆ. ಇಂತಹ ಕೆಲವು ವಿಚಾರಗಳನ್ನು ಕನ್ಯಾ ರಾಶಿಯವರು ಈ ತಿಂಗಳಲ್ಲಿ ತಿಳ್ಕೊಳ್ತೀರಾ. ಕೆಲವು ಗುರುಗಳ ಮಾರ್ಗದರ್ಶನ ಆಗುತ್ತೆ ನಿಮಗೆ, ಅದರಿಂದಾಗಿ ಕೂಡ ಅನುಕೂಲ ಆಗುತ್ತೆ. ಇನ್ನು ವೃತ್ತಿಯಲ್ಲೂ ಕೂಡ ಬಹಳಷ್ಟು ಲಾಭವನ್ನು ಪಡೀತೀರಾ. ಸ್ವಂತ ಉದ್ಯೋಗವನ್ನು ಮಾಡ್ತಾ ಇರೋರಿಗೆ ಹೆಚ್ಚು ಲಾಭ ಇದೆ ಈ ತಿಂಗಳಲ್ಲಿ. ಪಾರ್ಟ್ನರ್ಶಿಪಲ್ಲಿ ಬಿಸ್ನೆಸ್ ಮಾಡೋರಿಗೂ ಅಷ್ಟೇ ತುಂಬ ಲಾಭ ಇದೆ. ಯಾಕಂದರೆ ಏಳನೇ ಮನೇಲಿ ಶನಿ ಇದ್ದಾನೆ. ಇದೇನಪ್ಪ ಏಳನೇ ಮನೇಲಿ ಶನಿ ಇದ್ದರೆ ಪಾರ್ಟ್ನರ್ಶಿಪಲ್ಲಿ ಬಿಸ್ನೆಸ್ ಹೇಗೆ ಚೆನ್ನಾಗಾಗುತ್ತೆ? ಶನಿ ವೃತ್ತಿಗೆ ಸಂಬಂಧಪಟ್ಟಂತೆ ಶುಭ ಫಲವನ್ನು ಕೊಡ್ತಾನೆ. ಯಾಕೆಂದರೆ ಶನಿ ನಿಮಗೆ ಆರನೇ ಮನೆ ಅಧಿಪತಿ, ಅಂದರೆ ಕೆಲಸದ ಅಧಿಪತಿನೇ ಆಗಿರ್ತಾನಲ್ವ, ಅವನು ಏಳನೇ ಮನೇಲಿದ್ದಾನೆ ಅಂದರೆ ಸಪ್ತಮವು ಶನಿಯ ದಿಗ್ಬಲವಾಗಿರುತ್ತೆ. ಹಾಗಾಗಿ ದಿಗ್ಬಲನಾಗಿರೋದ್ರಿಂದ ಪಾರ್ಟ್ನರ್ಶಿಪಲ್ಲಿ ಬಿಸ್ನೆಸ್ ಮಾಡೋರಿಗೂ ಕೂಡ ತುಂಬ ಅನುಕೂಲ ಇದೆ. ಇನ್ನು ಎರಡನೇ ಮನೆ ಅಧಿಪತಿಯಾದಂಥ ಶುಕ್ರಗ್ರಹ ಅಷ್ಟಮದಲ್ಲಿರ್ತಾನೆ. ಅಷ್ಟಮ ಅಂದ್ರೇನು? ಕಷ್ಟ. ತುಂಬ ಈಸಿಯಾಗಿ ಗೊತ್ತಾಗತ್ತೆ ನೋಡಿ ನಿಮಗೆ. ಮಾತು, ಎರಡನೇ ಮನೆ ಅಂದರೆ ಮಾತು, ಅಷ್ಟಮ ಅಂದರೆ ಕಷ್ಟ. ಈ ಎರಡನೇ ಮನೆ ಅಧಿಪತಿ ಶುಕ್ರ ಅಷ್ಟಮದಲ್ಲಿ ಕೂತ್ಕೊಂಡಿದ್ದಾನೆ ಅಂದರೆ ಏನರ್ಥ? ಮಾತಿನಿಂದ ಕಷ್ಟಗಳು. ಯಾವ ಥರ ಕಷ್ಟಗಳು ಬರ್ಬೋದು? ತುಂಬ ಬೇಕಾದವ್ರನ್ನ ದೂರ ಮಾಡ್ಕೋಬೋದು. ಯಾರು ದೂರ ಆಗ್ಬೋದು? ವ್ಯಯದಲ್ಲಿ ನೋಡಿ, ವ್ಯಯ ನಿಮ್ಮ ರಾಶಿಯಿಂದ 12ನೇ ಮನೇಲಿ ಯಾರಿದ್ದಾರೆ? ಕೇತುಗ್ರಹ ಇದ್ದಾನೆ, ಕುಜಗ್ರಹ ಇದ್ದಾನೆ. ಕುಜ ಯಾರು? ತೃತೀಯ ಭಾವಾಧಿಪತಿ. ತೃತೀಯ ಅಂದರೆ ನಿಮ್ಮ ಬಂಧುಗಳು, ನಿಮ್ಮ ಸಹೋದರರು, ನಿಮ್ಮ ಸ್ನೇಹಿತರು, ಇವ್ರುಗಳೆಲ್ಲರೂ ದೂರ ಆಗ್ತಾರಂತಲ್ಲ. ಇವರಲ್ಲಿ ತುಂಬ ಮುಖ್ಯವಾಗಿ ನಿಮಗೆ ಬೇಕಾದವರು ಬಹುಶಃ ನಿಮ್ಮ ಮಾತಿನಿಂದ ನಿಷ್ಠೂರ ಆಗಿ ಸ್ವಲ್ಪ ನಿಮ್ಮಿಂದ ದೂರ ಸರಿಬಹುದು. ಬಟ್ ದೂರ ಆಗ್ತಾರೆ ಅಂತ ಬಂದಾಗ ನಾನು ಹೇಳೋದೇನೆಂದರೆ, ಈಗ ಅವರಾಗೆ ದೂರ ಆದರೆ ಅದೇನು ಮಾಡೋಕ್ಕಾಗಲ್ಲ. ಆದರೆ ನೀವು ಯಾರಿಗೂ ಮಾತಾಡಿ ಹರ್ಟ್ ಮಾಡಬಾರ್ದು. ಯಾಕೆಂದರೆ ಒಬ್ಬ ವ್ಯಕ್ತಿಗೆ ನಾವು ಹಾರ್ಮ್ ಮಾಡಿದ್ರೆ, ಹೊಡೆದ್ರೆ ಮಾತ್ರ ಅವನಿಗೆ ಪೇಯ್ನ್ ಆಗುತ್ತೆ ಅಂದ್ಕೊಳ್ಳೋದು ತಪ್ಪು. ಅದು ದೇಹಕ್ಕಾಗುವಂತಹ ಪೇಯ್ನ್. ಆದರೆ ನಾವು ಮಾತಲ್ಲಿ ಚುಚ್ಚಿ ಮಾತಾಡಿದಾಗ, ಒಬ್ಬರ ಮನಸ್ಸಿಗೆ ನೋವು ಮಾಡಿದಾಗ ಅದು ಕೂಡ ಪೇಯ್ನೇ, ಮನಸ್ಸಿಗಾಗುವ ನೋವು. ಕೈ ಮೇಲೆ ಹೊಡೆದ್ರೆ, ಮೈಗೆ ಹೊಡೆದ್ರೆ ಸ್ವಲ್ಪ ದಿನ ಆದಮೇಲೆ ಗಾಯ ಮಾಸೋಗುತ್ತೆ. ಆದರೆ ಮನಸ್ಸಿಗಾಗಿರೋ ನೋವು ಏನಾಗುತ್ತೆ ಅಂದರೆ ಪದೇ ಪದೇ ಅದನ್ನು ನೆನ್ಪು ಮಾಡ್ಕೊಳ್ತಿರ್ತಾರೆ. ಅವ್ನು ನನಗೆ ಹೀಗೆ ಹೇಳಿಬಿಟ್ಟ, ಅವ್ನು ನನಗೆ ಈ ಥರ ಮಾತಾಡಿಬಿಟ್ಟ, ಛೇ ನಾನು ಯಾಕೆ ಹಿಂಗೆ ಅನ್ಸ್ಕೊಂಡು ಬಂದೆ, ಅವ್ರು ಕೊರಗ್ತಾನೇ ಇರ್ತಾರೆ. ಎಲ್ಲೋ ಒಂದು ಕಡೆ ನೋಡಿ, ಆ ಸಬ್ಕಾನ್ಷಿಯಸ್ ಮೈಂಡ್ ಅಂದರೆ ನಾವು ಸೂಕ್ಷ್ಮ ಶರೀರ ಅಂತ ಹೇಳ್ತೀವಿ, ಅದು ನೋವು ತಿಂತಾ ಇರುತ್ತೆ, ಅದು ಅವ್ರ ಮನಸ್ಸಿಗೆ ಪೇಯ್ನ್ ಆಗ್ತಾ ಇರುತ್ತೆ. ಅದರ ಪಾಪದ ಫಲ ನಮಗೆ ಸಿಗುತ್ತೆ. ಹಾಗಾಗಿ ಮಾತಾಡೋಕ್ಕೆ ಹೋಗಬೇಡಿ. ನಿಮ್ಗೆ ಎಷ್ಟೇ ಕೋಪ ಇದ್ದರೂ ಕೆಲವ್ರ ಮೇಲೆ, ಅವ್ರು ತಪ್ಪೇ ಮಾಡಿದ್ದಾರೆ ಅಂದರೂ ಕೂಡ ಅದನ್ನು ಪರಮಾತ್ಮ ನೀನು ನೋಡ್ಕೊ ಅಷ್ಟೇ, ಮಿಕ್ಕಿದ್ದೆಲ್ಲ ಅವನಿಗೆ ಬಿಟ್ಟುಬಿಡಿ. ನೀವಾಗೆ ಏನು ಯಾರಿಗೂ ಕೂಡ ಹೇಳೋದಕ್ಕೆ ಹೋಗಬೇಡಿ, ಜಡ್ಜ್ ಮಾಡೋಕ್ಕೂ ಹೋಗಬೇಡಿ. ಚತುರ್ಥ ಭಾವಾಧಿಪತಿ ಗುರುಗ್ರಹ, ಅವನು 10ನೇ ಮನೇಲಿ ಕೂತ್ಕೊಂಡಿದ್ದಾನೆ. ವಿಶೇಷ ಏನಪ್ಪ ಅಂತಂದರೆ, ಆಸ್ತಿ ವಿಚಾರದಲ್ಲಿ ನಿಮ್ಮ ಕೆಲಸಗಳು ಏನೇನು ಆಗಬೇಕಾಗಿದೆ ಅದೆಲ್ಲವೂ ಈ ತಿಂಗಳಿನಲ್ಲಿ ಆಗುವ ಸಾಧ್ಯತೆ ಇದೆ. ಯಾಕೆಂದರೆ ಕರ್ಮ ಸ್ಥಾನದಲ್ಲಿ ಚತುರ್ಥಾಧಿಪತಿ ಇರೋದ್ರಿಂದ ತನ್ನ ಮನೆಯಾದ ಮೂಲ ತ್ರಿಕೋನವಾದ ಧನಸ್ಸು ರಾಶಿಯನ್ನು ಗುರು ನೋಡ್ತಾ ಇರೋದ್ರಿಂದ ಆ ಕೆಲಸಗಳನ್ನು ಸಕ್ಸಸ್ ಮಾಡಿಕೊಡ್ತಾನೆ. ಪಂಚಮಾಧಿಪತಿಯಾದ ಶನಿಗ್ರಹ ಸಪ್ತಮದಲ್ಲಿ ದಿಗ್ಬಲನಾಗಿರುವ ಕಾರಣ ವಿದ್ಯಾರ್ಥಿಗಳಿಗೆ ತುಂಬ ಚೆನ್ನಾಗಿದೆ. ಗುರುಬಲ ಇಲ್ಲದೆ ಹೋದರೂ ಕೂಡ ಪಂಚಮಾಧಿಪತಿ ಚೆನ್ನಾಗಿರೋದ್ರಿಂದ ವಿದ್ಯೆಗೆ ಯಾವುದೇ ರೀತಿಯ ತೊಂದರೆಗಳು ಅಡೆತಡೆಗಳು ಇಲ್ಲ. ಆರನೇ ಮನೆಯಲ್ಲಿ ರಾಹು ಇದ್ದಾನೆ. ಕೆಲಸದ ವಿಚಾರ ಅಂತ ಬಂದಾಗ ಏನೋ ಒಂದು ಬದಲಾವಣೆಗಳಾಗತ್ತೆ, ಆದರೆ ಭಯ ಪಡುವ ಅವಶ್ಯಕತೆ ಇಲ್ಲ, ಎಲ್ಲವೂ ಒಳ್ಳೆ ಬದಲಾವಣೆಗಳೇ ಆಗತ್ತೆ. ರಾಹು ಆರನೇ ಮನೇಲಿದ್ದಾಗ ವೃತ್ತಿಯಲ್ಲಿ ಒಳ್ಳೊಳ್ಳೆಯ ಬದಲಾವಣೆಗಳಾಗುವುದರ ಮೂಲಕ ಮುಂದಿನ ದಿನಗಳಲ್ಲಿ ತುಂಬ ಚೆನ್ನಾಗಾಗ್ತಾ ಹೋಗ್ತೀರಾ. ಕೆಲಸ ಚೇಂಜ್ ಮಾಡೋ ಚಾನ್ಸಸ್ ಇದೆ, ಅಥವಾ ಕೆಲಸದಲ್ಲಿ ಏನೋ ಒಂದು ನಿಮ್ಮ ಒಂದು ಇಷ್ಟು ದಿನ ಮಾಡ್ತಾ ಇದ್ದಂತಹ ಒಂದು ಕೆಲಸದಲ್ಲಿ ಏನೋ ಒಂದು ಬದಲಾವಣೆ ಆಗುತ್ತೆ, ನಿಮ್ಮ ಬಾಸ್ ಚೇಂಜ್ ಆಗಬಹುದು. ಬಟ್ ಎಲ್ಲವೂ ಕೂಡ ನಿಮಗೆ ಒಳಿತನ್ನೇ ಮಾಡುತ್ತೆ ಬಿಟ್ಟರೆ ಬೇರೆ ಯಾವುದೇ ರೀತಿಯ ತೊಂದರೆಗಳಿಲ್ಲ. ಇನ್ನು ಭಾಗ್ಯಾಧಿಪತಿ ಶುಕ್ರಗ್ರಹ ಅಷ್ಟಮದಲ್ಲಿರ್ತಾನೆ. ಅದೃಷ್ಟದಿಂದ ಯಾವ ಕೆಲಸಗಳು ಆಗೋದಿಲ್ಲ. ಕೆಲವೊಂದು ಕೆಲಸಗಳಾಗಬೇಕಿದೆ, ಅದೃಷ್ಟ ಇದ್ದರೆ ಆಗುತ್ತೆ ನೋಡೋಣ ಅಂದ್ಕೊಂಡಿದ್ದರೆ ಅಂಥ ಕೆಲಸಗಳಾಗೋದಿಲ್ಲ. ಅದೃಷ್ಟದಿಂದ ಆಗೋ ಕೆಲಸಗಳು ಅದೃಷ್ಟದ ಅಧಿಪತಿ ಚೆನ್ನಾಗಿದ್ದಾಗ ಆಗುತ್ತೆ. ಬಟ್ ನಿಮ್ಮ ಪ್ರಯತ್ನಕ್ಕೆ ತಕ್ಕ ಒಂದು ಫಲ ಅಂತ ಇದ್ದಿರುತ್ತೆ. ನೀವೇನು ಪ್ರಯತ್ನ ಮಾಡಿರ್ತೀರ ನಿಮ್ಮ ವೃತ್ತಿಗೆ ಸಂಬಂಧಪಟ್ಟಂತೆ ಆ ಕೆಲಸಗಳು ಸಕ್ಸಸ್ ಆಗುತ್ತೆ. ಸೂರ್ಯಗ್ರಹ 15ನೇ ತಾರೀಕುವರೆಗೂ 9ನೇ ಮನೇಲಿರ್ತಾನೆ. 15ನೇ ತಾರೀಕಿಗೆ ದಶಮಕ್ಕೆ ಬರ್ತಾನೆ. ದಶಮಕ್ಕೆ ಬಂದರೆ ಸೂರ್ಯ ದಿಗ್ಬಲನಾಗ್ತಾನೆ. ಯಾರ್ಯಾರೆಲ್ಲ ವಿದೇಶದಲ್ಲಿ ಉದ್ಯೋಗವನ್ನು ಮಾಡಬೇಕು ಅಂಥೇಳಿ ಪ್ರಯತ್ನ ಮಾಡ್ತಾ ಇದ್ದೀರೋ ಅವರಿಗೆ 15ನೇ ತಾರೀಕಿನ ನಂತರ ನಿಮಗೆ ಅಂತಹ ಅವಕಾಶಗಳು ಸಿಗುವ ಸಾಧ್ಯತೆಗಳಿದೆ. ಸೂರ್ಯಗ್ರಹನು ದಶಮದಲ್ಲಿರೋದ್ರಿಂದ ಕೆಲವೊಂದು ಮುಖ್ಯವಾದ ಕೆಲಸಗಳಿಗಾಗಿ, ಓಡಾಟಕ್ಕಾಗಿ ಸ್ವಲ್ಪ ಖರ್ಚುಗಳು ಈ ತಿಂಗಳಲ್ಲಿ ಆಗತ್ತೆ.
ಕನ್ಯಾ ರಾಶಿಯವರಿಗೆ ಅಶುಭ ಫಲ ಅಂತ ಏನೂ ಇಲ್ಲ. ಮಾತಿಂದ ಕೆಲವರಿಗೆ ಬೇಸರ ಆಗಬಹುದು, ಕೆಲವರು ದೂರ ಆಗ್ಬೋದು ಅನ್ನೋದೊಂದು ಬಿಟ್ಟರೆ ಅದು ತಾತ್ಕಾಲಿಕವಾಗಿರುತ್ತೆ ಹೊರತು ಶಾಶ್ವತವಾಗಿರೋದಿಲ್ಲ. ಬಟ್ ಉಳಿದಂತೆ ಕೆಲಸ ಆಗಿರಬಹುದು, ಹಣಕಾಸಿನ ವಿಚಾರ ಆಗಿರ್ಬೋದು, ಕುಟುಂಬದ ವಿಚಾರ ಆಗಿರ್ಬೋದು, ಈ ಎಲ್ಲದರಲ್ಲೂ ಕೂಡ ಈ ತಿಂಗಳು ಕನ್ಯಾ ರಾಶಿಯವರಿಗೆ ತುಂಬಾ ಶುಭ. ಹಾಗಾಗಿ ಶುಕ್ರನಿಗೆ ಮಾತ್ರ ಕೆಲವು ಪರಿಹಾರಗಳನ್ನ ಮಾಡ್ಕೊಳ್ಳಿ. ಏನು ಪರಿಹಾರ ಮಾಡಬೇಕು ಶುಕ್ರನಿಗೆ ಅಂದರೆ ನೋಡಿ, ಪ್ರತಿದಿನ ಕನಕಧಾರ ಸ್ತೋತ್ರವನ್ನು ಹೇಳ್ಕೊಳ್ಳಿ. ಯಾಕೆಂದರೆ ಶುಕ್ರ ನಿಮಗೆ ಧನವನ್ನು ಕೊಡುವವನು, ಅದೃಷ್ಟವನ್ನು ಕೊಡುವವನು, ಎರಡೂ ಬೇಕಲ್ವಾ? ನಿಮಗೆ ಫೈನಾನ್ಷಿಯಲಿ ಅಭಿವೃದ್ಧಿನೂ ಆಗಬೇಕು, ಹಾಗೆ ಕೆಲವೊಂದು ಅನುಕೂಲಗಳಾಗಬೇಕು ಅಂದರೆ ಅದೃಷ್ಟನೂ ಆಗಬೇಕು. ಅದಕ್ಕೆ ಕನಕಧಾರ ಸ್ತೋತ್ರವನ್ನು ಹೇಳ್ಕೊಳ್ಳೋದ್ರಿಂದ ನಿಮಗೆ ಶುಕ್ರ ತುಂಬ ಪ್ರಬಲನಾಗ್ತಾನೆ. ಯಾಕಂದರೆ ಕನಕಧಾರ ಸ್ತೋತ್ರದ ಅಧಿದೇವತೆ ಯಾರು? ಮಹಾಲಕ್ಷ್ಮಿ. ಶುಕ್ರನ ಅಧಿದೇವತೆಯೂ ಮಹಾಲಕ್ಷ್ಮಿನೇ. ಮಹಾಲಕ್ಷ್ಮಿನ ಆರಾಧನೆ ಮಾಡಿದ್ರೆ ಶುಕ್ರ ತುಂಬ ಪವರ್ಫುಲ್ ಆಗ್ತಾನೆ ಜಾತಕದಲ್ಲಿ. ಆಟೋಮೆಟಿಕ್ಕಾಗಿ ಅವ್ನು ಯಾವ ಪ್ಲೇಸಲ್ಲಾದರೂ, ಜಾತಕದಲ್ಲಾದರೂ ಅಷ್ಟೇ, ಅವ್ನು ನೀಚನಾಗಿರಲಿ ಅಸ್ತನಾಗಿರಲಿ, ಯಾರು ಮಹಾಲಕ್ಷ್ಮಿಯನ್ನು ಆರಾಧನೆ ಮಾಡ್ತೀರೋ ನಿಮಗೆ ಶುಕ್ರನ ಅನುಗ್ರಹ ಇರುತ್ತೆ. ಬಟ್ ತುಂಬ ಜನಕ್ಕೆ ಗೊತ್ತಿಲ್ಲ ಹೆಂಗೆ ಆರಾಧನೆ ಅಂದ್ರೆ ಏನು ಅಂತ. ಲಕ್ಷ್ಮಿನ ಕೂರಿಸಿ ಅದಕ್ಕೆ ಸೀರೆ ಒಡವೆ ಎಲ್ಲ ಹಾಕಿಬಿಟ್ಟು ಅದ್ರ ತುಂಬ ಲಕ್ಷ್ಮಿ ಮುಂದೆ ಎಲ್ಲ ಬೆಳ್ಳಿ ಬಂಗಾರ ಇಟ್ಬಿಟ್ಟು ತೋರ್ಗಾಣಿಕೆಗೆ ಮಾಡ್ತಾರಲ್ಲ ಪೂಜೆ, ಇದೆಲ್ಲ ಭಕ್ತಿ. ತುಂಬ ಜನ ಇದನ್ನು ಭಕ್ತಿ, ನಾವು ಪೂಜೆ ಮಾಡ್ತೀವಿ, ಎಲ್ಲರನ್ನೂ ಕರೆದು ನಾವು ಎಲ್ಲ ಕೊಡ್ತೀವಿ, ಅದಲ್ಲ, ಅದು ಭಕ್ತಿನೇ ಅಲ್ಲ. ಅದೊಂದು ರೀತಿ ಒಂದು ವೈಭೋಗವನ್ನು ತೋರಿಸ್ಕೊಳ್ಳುವಂಥದ್ದು, ಅಥವಾ ಅದು ಒಂದು ರೀತಿ ನಮ್ಮ ಖುಷಿಗೆ ಮಾಡುವಂಥ ಒಂದು ಹಬ್ಬದ ರೀತಿಯಲ್ಲಿ ಅದು. ಆದರೆ ಭಕ್ತಿ ಬೇರೆ. ದೇವರ ಮುಂದೆ ಕೂತ್ಕೊಂಡು ಲಕ್ಷ್ಮಿ ಅಂತಂದರೆ ಒಂದು ದೇವತೆ ಅಷ್ಟೇ ಅಲ್ಲ, ಲಕ್ಷ್ಮಿ ಆದಿಶಕ್ತಿ ಅಂತ ಭಾವಿಸ್ಬೇಕು. ಸರಸ್ವತಿ, ಲಕ್ಷ್ಮಿ, ದುರ್ಗಾ ಎಲ್ಲ ದೇವತೆಗಳ ಒಂದು ಪವರ್ ಅಂದರೆ ಒಂದು ಆದಿಶಕ್ತಿ. ಎಲ್ಲದರಲ್ಲೂ ನಾವು ಅಮ್ಮನನ್ನು ಕಾಣಬೇಕು, ಆದಿಶಕ್ತಿಯನ್ನು ಕಾಣಬೇಕು. ನಾವು ಸಪ್ರೇಟ್ ಸಪ್ರೇಟ್ ಮಾಡ್ತಾ ಹೋಗೋದಲ್ಲ. ಆದರೆ ಆ ಆದಿಶಕ್ತಿಯನ್ನು ಲಕ್ಷ್ಮೀ ರೂಪದಲ್ಲಿ ಪೂಜಿಸಿದರೆ ಧನ ಸಂಪತ್ತನ್ನು ಕೊಡ್ತಾಳೆ, ದುರ್ಗಾ ರೂಪದಲ್ಲಿ ಪೂಜಿಸಿದರೆ ಧೈರ್ಯವನ್ನು ಕೊಡ್ತಾಳೆ, ಶತ್ರು ಸಂಹಾರ ಮಾಡ್ತಾಳೆ, ಸರಸ್ವತಿಯ ರೂಪದಲ್ಲಿ ಪೂಜೆ ಮಾಡಿದ್ರೆ ವಿದ್ಯೆ, ಬುದ್ಧಿ ಇವುಗಳನ್ನು ಕೊಡ್ತಾಳೆ. ಅಷ್ಟೇ, ಎಲ್ಲರೊಳಗಿರೋಳು ಅಮ್ಮನೇ. ಹಾಗಾಗಿ ಪರಾಶಕ್ತಿ ಅಂಥೇಳಿ. ಮತ್ತು ಆ ಮಂತ್ರಗಳನ್ನು ಹೇಳ್ಕೊಳ್ಳುವಂಥದ್ದು, ಆ ಸೌಂಡ್ ಅಂದರೆ ನಾದ, ನಾದದಿಂದಲೇ ಶಿವ ಅಂತ ಹೇಳ್ತಾರೆ. ಆ ನಾದಕ್ಕೆ ಅಂತ ಒಂದು ಶಕ್ತಿ ಇದೆ ನೋಡಿ. ಕೆಲವೊಂದು ದೇವರ ಹಾಡುಗಳನ್ನು ಕೇಳಿ ನಮಗೆ ಎಷ್ಟು ಖುಷಿಯಾಗುತ್ತೆ, ಏನು ಇರ್ಬೋದು ಅದರಲ್ಲಿ ಮ್ಯಾಜಿಕ್ ಅಲ್ವಾ? ಆ ಸಂಗೀತಕ್ಕಿರುವಂತಹ ಒಂದು ಮ್ಯಾಜಿಕ್ ಅದು, ಶಕ್ತಿ ಅದು. ಹಾಗಾಗಿ ಆ ಮಂತ್ರಗಳನ್ನು ಮನೆಯಲ್ಲಿ ಹೇಳ್ಕೊಳ್ಳೋದು. ಕನಕಧಾರ ಸ್ತೋತ್ರವನ್ನು ಯಾರು ಮನೆಯಲ್ಲಿ, ಯಾವ ಹೆಣ್ಣು ಮಗಳು ಒಂದು ಮನೆಯಲ್ಲಿ ಪ್ರತಿದಿನ ಸಂಜೆ ಹೇಳ್ತಾಳೆ, ಆ ಮನೆಗೆ ದಾರಿದ್ರ್ಯವೇ ಬರೋದಿಲ್ಲ. ಇದನ್ನು ಬರೆದಿಟ್ಕೊಳ್ಳಿ ಬೇಕಾದರೆ. ಇದನ್ನು ಕಂಟಿನ್ಯೂಸ್ ಆಗಿ ಮಾಡಿ 3 ತಿಂಗಳಲ್ಲಿ ನಿಮ್ಗೆ ಇದ್ರ ರಿಸಲ್ಟ್ ಗೊತ್ತಾಗುತ್ತೆ. ಮಂತ್ರಗಳಿಗಿರುವ ಶಕ್ತಿ ಅದು, ಮಂತ್ರಗಳಿಗಿರುವಂಥ ಶಕ್ತಿನೇ ಅದು. ಆದಿಶಂಕರಾಚಾರ್ಯರು ರಚನೆ ಮಾಡಿರುವಂತಹ ಅದ್ಭುತವಾದ ಮಂತ್ರ ಕನಕಧಾರಾ ಸ್ತೋತ್ರ. ಕನಕಧಾರ, ಕನಕ ಅಂದರೆ ಗೋಲ್ಡ್, ಧಾರೆ ಅಂದರೆ ಸುರಿಯುವಂಥದ್ದು. ಅಂದರೆ ನಿಮಗೆ ಗೋಲ್ಡ್ ಸುರಿಯುತ್ತೆ ಅಂತಲ್ಲ, ಅಂದರೆ ಚಿನ್ನ. ಗೋಲ್ಡ್ ಅಂದರೆ ಏನು ಅಂದರೆ ನಮ್ಮ ಜೀವನದಲ್ಲಿರುವಂಥ ಒಂದು ಬೆಳಕು. ಗೋಲ್ಡ್ ಹೇಗೆ ಹೊಳಿತಾ ಇರುತ್ತೆ ಹಾಗೆ ಒಂದು ಹೊಳೆಯುವಂಥ ಒಂದು ಶಕ್ತಿ ಇದೆ. ಆ ಶಕ್ತಿಯ ಒಂದು ಸುರಿಮಳೆ ಆಗುತ್ತೆ. ಆ ಬೆಳಕು ನಮ್ಮ ಮನೆಗೆ ಪ್ರವೇಶ ಆಯಿತು ಅಂದರೆ ನಮ್ಮ ಮನೆಯಲ್ಲಿರುವಂಥ ಕತ್ತಲು ಓಡಿ ಹೋಗುತ್ತೆ. ಇದು ಬರೀ ಹಣಕಾಸಿಗೆ ಸಂಬಂಧಪಟ್ಟಿದ್ದಷ್ಟೇ ಅಲ್ಲ, ಮನೆಯಲ್ಲಿರುವಂತಹ ಸುಖ, ಶಾಂತಿ, ನೆಮ್ಮದಿ ಇವೆಲ್ಲಕ್ಕೂ ಕೂಡ ಅನ್ವಯ ಆಗುತ್ತೆ. ಹಾಗಾಗಿ ಈ ಮಂತ್ರವನ್ನು ಡೈಲಿ ಹೇಳ್ಕೊಳ್ಳಿ. ಇದೊಂದು ತಿಂಗಳು ಅಂತಲ್ಲ, ಪ್ರತಿದಿನ ಹೇಳ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಎಲ್ರಿಗೂ ಶುಭವಾಗಲಿ.